ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಿರೋದು. Welcome to my vlog. Okay, ಇವತ್ತು sambar powder ಮಾಡೋಣ ಅಂತ ಹೇಳಿ sambar powder ಮಾಡ್ತಾಯಿದ್ದೀವಿ. ಇದನ್ನು ಹೇಗೆಲ್ಲ ಮಾಡ್ತೀವಿ, ಏನೇನು ಹಾಕ್ತೀವಿ, ಇದೆಲ್ಲ ನೋಡಬೇಕು ಅಂತ ಕಾಯ್ತಾ ಇದ್ದೀರಾ? ಓಕೆ, ಬನ್ನಿ ನೋಡೋಣ. ಇಲ್ಲಿ ಒಂದು ಕೆ ಜಿ sambar powder ಮಾತ್ರ ಮಾಡ್ತಾಯಿದ್ದೀವಿ. ಸೊ ಒಂದು K G sambar powder ಮಾಡೋದಕ್ಕೆ ಏನೆಲ್ಲ ಬೇಕು? ಈಗ ಬರದೇ ಇದ್ದವ್ರು ಕೂಡ ಮಾಡಬಹುದು. ಅಂದರೆ sambar ಪೌಡರ್ನ ಮಾಡೋದಕ್ಕೆ ಬರದೇ ಇದ್ದವ್ರು ಕೂಡ ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಮಾಡ್ಬೋದು ಅಂತ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಟೆಕ್ನಿಕ್ ನಿಮ್ಗೆ ಗೊತ್ತಲ್ಲಿ ಗೊತ್ತಿದ್ದಲ್ಲಿ ಖಂಡಿತ ನೀವು ಕೂಡ sambar powder ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿರೋ, ತುಂಬ ಹೆಲ್ದಿಯಾಗಿರುವಂಥ ಈ ಒಂದು sambar powder ನೀವು ಮಾಡ್ಕೊಳ್ಳಿ. ನೀವು ಕೂಡ ಈಸಿಯಾಗಿ sambar powder ಮಾಡ್ಕೊಂಡು ಸಾಂಬಾರಿಗೆ ಹಾಕ್ಬೋದು. ಟ್ರೈ ಮಾಡಿ ಒಮ್ಮೆ. ಓಕೆ, ಇದಕ್ಕೇನೆಲ್ಲ ಬೇಕು ಅಂತ ನಾನು ಹೇಳ್ತೀನಿ. ಒಂದು ಕೆ ಜಿ sambar ಪೌಡರ್ಗೆ ಒಂದು ಕೆ ಜಿ ಕೊತ್ತಂಬರಿ ಬೀಜ ತಗೊಳ್ಳಿ. ಅದಾದಮೇಲೆ ಒಂದು ಒಂದು ಗ್ಲಾಸಷ್ಟು ಅಂದರೆ ಒಂದು ಪಾವಷ್ಟು ತೊಗರಿಬೇಳೆ, ಒಂದು ಪಾವಷ್ಟು ಉದ್ದಿನಬೇಳೆ, ಅರ್ಧ ಕೆ ಜಿ ಕಡಲೆಬೇಳೆ, ಇಲ್ಲಾಂದರೆ ಒಂದು ಕೆ ಜಿ ಕಡಲೆ ಒಂದು ಅಂದರೆ ಒಂದು ಒಂದು ಪಾವ್ ಕಡಲೆಬೇಳೆ. ಅಂದರೆ ಇಲ್ಲಿ ಅರ್ಧ ಅರ್ಧ ಕೆ ಜಿ ಜೀರಿಗೆ ಹಾಕಬೇಕು. ಅರ್ಧ ಕೆ ಜಿ ಜೀರಿಗೆ ಹಾಕಿದರೆ ಸಿಕ್ಕಾಪಟ್ಟೆ ಟೇಸ್ಟ್ ಬರುತ್ತೆ ಅಂತ. ಇಲ್ಲಿ ಐವತ್ತು ಗ್ರಾಮ್ ಚಕ್ಕೆ, ಅಂದರೆ ಚಕ್ಕೆ ತಿನ್ನೋರು ಜಾಸ್ತಿ ಹಾಕೋಬೋದು. ಇಲ್ಲ ನಮಗೆ ಚಕ್ಕೆ ಅಂದರೆ ಹಾಕಿದರೆ ಅದ್ರ ಬಾಯಲ್ಲೆಲ್ಲ ಸಿಗುತ್ತೆ ಘಮ, ಅದು ನಮ್ಗೆ ಇಷ್ಟ ಇಲ್ಲ ಅಂತ ಹೇಳೋರು ಒಂದು ಎಷ್ಟು ಒಂದು ಕೈಯಲ್ಲಿ ಒಂದು ಹಿಡಿ ಹಾಕೋಬಹುದು. ಐವತ್ತು ಗ್ರಾಮ್ ಬೇಡ ಅಂತ ಹೇಳಿದರೆ ನೀವು ಮಸಾಲೆ ನಾನ್ ವೆಜ್ ಚೆನ್ನಾಗಿ ತಿನ್ನೋರಾದರೆ ನೂರು ಗ್ರಾಮ್ ಚಕ್ಕೆ ಹಾಕ್ಕೊಳ್ಳಿ. ನೀವು ತಿನ್ನಲ್ಲ ಅಂತ ಹೇಳೋದಿದ್ದರೆ ನೀವು ಕಡಿಮೆ ಪ್ರಮಾಣದಲ್ಲಿ ಅಂದರೆ ಒಂದು ಹಿಡಿ ಹಾಕ್ಕೊಳ್ಳಿ ಚಕ್ಕೆ ಸಾಕು. ಅಂದರೆ ಒಂದು ಕಾಫಿ ಲೋಟದಷ್ಟು ಸಾಸಿವೆ ಹಾಕ್ಕೊಳ್ಳಿ. ಅದಾದಮೇಲೆ ಮುಕ್ ಕಾಲು ಕೆ ಜಿ ಅರಿಶಿನ ಕೊನೆ ಹಾಕ್ಕೊಳ್ಳಿ, ಅದನ್ನು ಫ್ರೈ ಮಾಡ್ಕೊಳ್ಳಿ. ಐವತ್ತು ಗ್ರಾಮ್ ಮೆಣಸು, ಐವತ್ತು ಗ್ರಾಮ್ ಲವಂಗ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಕಾಫಿ ಲೋಟದಲ್ಲಿ ಮೆಂತೆ, ಸ್ವಲ್ಪ ಪ್ರಮಾಣದಲ್ಲಿ ಮೆಂತೆ ಹಾಕ್ಕೊಳ್ಳಿ. ಅಂದರೆ ಕಾಫಿ ಕುಡಿತೀರಲ್ಲ, ಆ ಲೋಟದಲ್ಲಿ ಮೆಂತೆ ಹಾಕ್ಕೊಂಡ್ರು ಸಾಕು. ಆಮೇಲೆ ಐವತ್ತು ಗ್ರಾಮ್ ಗಸಗಸೆ ಹಾಕ್ಕೊಳ್ಳಿ. ಗಸಗಸೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಇದಕ್ಕೆ ಇಷ್ಟು ಪ್ರಮಾಣದಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಗಸಗಸೆ ಐವತ್ತು ಗ್ರಾಮ್ ಹಾಕ್ಕೊಳ್ಳಿ. ಎರಡು ಜಾಯಿಕಾಯಿ, ಮೂರು ಕಟ್ಟು ಕೊತ್ತಂಬರಿ, ಎರಡು ಅಥವಾ ಮೂರು ಕರಬೇವು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ಹಿಂಗೆ ಬರುತ್ತಲ್ಲ, ಹಿಂಗೆ ತಿನ್ನೋರು ಹಾಕ್ಕೊಳ್ಳಿ. ನಾವಿಲ್ಲಿ ಹಿಂಗೆ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀವಿ. Because ಹಿಂಗೆ ಬೇಕು ಅಂತ ಹೇಳಿದವರು, ನಮಗೆ ತುಂಬ ಟೇಸ್ಟ್ ಬೇಕು ಅಂತ ಹೇಳಿದವರು ಹಿಂಗೆ ಹಾಕ್ಕೊಳ್ಳಿ. ಇಲ್ಲ ನಾವು ಹಿಂಗೆ ತಿನ್ನಲ್ಲ ಅಂತ ಹೇಳಿದವರು ಸ್ಕಿಪ್ ಮಾಡಿ. ಮತ್ತು ಎರಡು ಲವಂಗ ಹಾಕ್ಕೊಳ್ಳಿ.
ಲವಂಗ ಹಾಕ್ಕೊಳ್ಳಿ. ಇಲ್ಲಿ ಲವಂಗನ ನಾವಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕಿದ್ದೀವಿ. ಇಲ್ಲಿ ಐವತ್ತು ಗ್ರಾಮ್ ಕೂಡ ಹೇಳಿದ್ದೀನಿ, ಬಟ್ ನಾವಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕ್ಕೊಂಡಿದ್ದೀವಿ. Because ನಮ್ಮ ಮನೇಲಿ ಲವಂಗ ಏನು ಹಿಂಗು ಇದೆಲ್ಲ ತಿನ್ನೋಲ್ಲ, ಮತ್ತು ಚಕ್ಕೆನ. ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಹುರ್ಕೋತಾ ಇದ್ದೀವಿ ಅಂತ. ನೀವು ನಿಮಗೆ ಖಂಡಿತವಾಗ್ಲೂ ನಾವು ಮಸಾಲೆ ಚೆನ್ನಾಗಿ ತಿಂತೀವಿ ಅಂದರೆ ನಾನ್ ವೆಜ್ ತಿನ್ನೋರೆಲ್ಲ ಇದ್ದರೆ ಮಸಾಲೆ ಎಲ್ಲ ತಿಂದೇ ತಿಂತಾರಲ್ವ, ಸೊ ಅವ್ರಿಗೆಲ್ಲ ಲವಂಗ ಹಾಕ್ಕೊಳ್ಳಿ, ಐವತ್ತು ಗ್ರಾಮ್ ಹಾಕ್ಕೊಳ್ಳಿ. ಮೆಣಸು ಮೆಣಸು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಗಸಗಸೆ ಗಸಗಸೆ ಇದ್ದಷ್ಟು ಟೇಸ್ಟಿ ಬರುತ್ತೆ ಆಯಿತಾ. ಅದಾದಮೇಲೆ ಹಿಂಗೆ ಹಾಕ್ಕೊಳ್ಳಿ, ಅಂದರೆ ಒಂದು ಟ್ವೆಂಟಿ ರುಪೀಸ್ದಷ್ಟು ಹಿಂಗೆ ಹಾಕ್ಕೊಳ್ಳಿ ಸಾಕು ಅಷ್ಟು. ಇಲ್ಲಿ ಅಳತೆ ಪ್ರಮಾಣ ಪ್ರಮಾಣ ಮುಖ್ಯ ಆಗಿರುತ್ತೆ. Because ನಾವಿಲ್ಲಿ ಒಂದು ಕೆ ಜಿಗೆ ಇಷ್ಟೇ ಹಾಕಬೇಕು ಅನ್ನೋದು ಅಳತೆ ಇರುತ್ತೆ. ಹಾಗಾಗಿ ನೋಡಿ ಇಲ್ಲಿ ನಾವು ಪಲಾವ್ ಎಲೆ ಮತ್ತು ಮೊಗ್ಗು ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಎಷ್ಟು ಹಾಕ್ಕೊಂಡು ಹುರ್ಕೋತಾ ಇದ್ದೀವಿ ಅಂತ. ಇಷ್ಟು ಪ್ರಮಾಣದಲ್ಲಿ ಮಾತ್ರ ಹಾಕ್ಕೊಂಡು ಹುರ್ಕೊಳ್ಳಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಮಸಾಲೆ ಐಟಮ್ಸ್ನ ಮಾಡಿಕೊಂಡು ಅದನ್ನು ಇದಕ್ಕೆ ಕೊಟ್ಬಿಡಿ. ನೋಡಿ ನಾನು ಮೆಂತೆ ಎಷ್ಟು ಹಾಕಿದ್ದೀನಿ ಅಂತ. ಮೆಂತೆ ಸ್ವಲ್ಪನೇ ಹಾಕಿದ್ದೀನಿ. Because ನಮ್ಮ ಮನೇಲಿ ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ, ಮತ್ತು ಜಾಸ್ತಿ ಹಾಕ್ಕೊಂಡ್ರೆ ನಮ್ಮ ಕಡೆ ಏನೇ ಹೇಳ್ತಾರೆ, ಸಾಂಬಾರಿಗೆ ಹಾಕಿದರೆ ಅಯ್ಯೋ ಅದ್ರದ್ದು ಸ್ಮೆಲ್ ಬರ್ತಿದೆ, ಚಕ್ಕೆ ಹಾಕ್ಕೊಂಡ್ರೆ ಆಮೇಲೆ ಚಕ್ರ ಮೊಗ್ಗು ಎಲ್ಲ ಹಾಕ್ತಾರಲ್ಲ ಅದು ಸ್ಮೆಲ್ ಬರ್ತಿದೆ, ಇದು ತಿನ್ನೋಕ್ಕಾಗಲ್ಲ ಅನ್ನೋ ರೀತಿ ಹೇಳ್ತಾರೆ. ಸೊ ಹಾಗಾಗಿ ನಾವು ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕಿದ್ದೀವಿ. ನಿಮಗೆ ಇಲ್ಲಿ ಇದೇ ಮೆಂತೆನ ಕಾಫಿ ಲೋಟದಷ್ಟು ಮೆಂತೆ ಹಾಕ್ಕೊಳ್ಳಿ ಆಯಿತಾ. ಚಕ್ಕೆ ಫಿಫ್ಟಿ ಗ್ರಾಮಷ್ಟು ಹಾಕ್ಕೊಳ್ಳಿ. ಇದೆಲ್ಲದನ್ನು ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಏನೇನು ಯಾವುದ್ಯಾವುದು ಎಷ್ಟೆಷ್ಟು ಹಾಕಬೇಕು ಅಂತ. ಅದೇ ಒಂದು ಕೆ ಜಿ ಸಾಂಬಾರು ಪೌಡರ್ಗೆ ಮಾತ್ರ ಇಷ್ಟು ಪ್ರಮಾಣದಲ್ಲಿ ಮಾತ್ರ ಹಾಕಬೇಕು. ಆಮೇಲೆ ನೀವು ಎರಡು ಕೆ ಜಿಗೆ ಹಾಕೋದಿದ್ದರೆ ಇದಕ್ಕಿಂತ ಡಬಲ್ ಹಾಕ್ಕೋಬೋದು ಆಯಿತಾ. ಯಾವ ರೀತಿ ಹುರ್ಕೋತಿದ್ದೀವಿ ಅಂತ ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಒಂದು ಲೋಟದಲ್ಲಿ ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಮಾತ್ರ ಹಾಕೋತಾ ಇದ್ದೀವಿ. ಇದನ್ನು ಲಾಸ್ಟಿಗೆ ಹುರ್ಕೋಬೇಕಾದ್ರೆ, ಅಂದರೆ ಹುರ್ಕೋಬೇಕು ಅಂದರೆ ಏನು ಮಿಷಿನಿಗೆ ಹಾಕಿಸ್ತೀವಲ್ಲ, ಹಾಕಿಸಿ ಆದಮೇಲೆ ಇದನ್ನು ಹಾಕಿಸಿ ಅದನ್ನು ಮಿಕ್ಸಿಗೆ ಹಾಕಬೇಕಂತೆ. ಸೊ ಹಾಗಾಗಿ ಯಾರೇ ಕೂಡ ನಮ್ಗೆ ಬರ್ತಾ ಇಲ್ಲ sambar powder ಮಾಡೋದು, ನಾವು ಮಿಷಿನವ್ರ ಹತ್ರ ಅಥವಾ ಯಾರಾದರೂ ಬೇರೆಯವರು ಅಂಗಡೀಲಿ ಇರುತ್ತಲ್ಲ ಆ ಸಾಂಬಾರು ಪೌಡರ್ನೇ ನಾನು ತೊಗೋಬೇಕು, ತೊಗೊಂಡು ಬಂದು ಮಾಡ್ತೀವಿ ಅಂತ ಅನ್ನೋರು ಈ ರೀತಿ ನಾವು ಒಂದು ಸಲ ಟ್ರೈ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ನಾವೇ ಮಾಡ್ಕೋಬೋದು ರೀ, ಟ್ರಸ್ಟ್ ಮೀ. Because ಯಾಕೆ ಅಂತಂದರೆ ನಮಗೆ ಎಷ್ಟೆಷ್ಟು ಹಾಕಬೇಕು ಅಂತ ಅಳತೆ ಗೊತ್ತಾದಾಗ ಯಾಕೆ ಮಾಡಬಾರ್ದು, ಮತ್ತು ಫ್ರೆಶ್ಶಾಗಿ ಕೂಡ ಇರುತ್ತೆ. ಅದೇ ಪ್ಯಾಕೆಟ್ ನಾವು ಶೀಲ್ಡಲ್ಲಿ ತಂದು ತೊಗೊಂಡು ಬಂದಾಗ ಅದು ಎಷ್ಟೆಷ್ಟು ಹುಳ ಆಗಿರುತ್ತೋ, ಏನೇನು ಯಾವ್ಯಾವ ರೀತಿ ಆಗಿರುತ್ತೆ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಈ ರೀತಿ ಮಾಡ್ಕೋಬೋದು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಮತ್ತು ನಾವಿಲ್ಲಿ ಅರಿಶಿನ ಕೊನೆ ನೋಡಿ ಎಷ್ಟು ಹಾಕಿದ್ದೀವಿ ಅಂತ ಫಿಫ್ಟಿ ಗ್ರಾಮಸ್ ಅಷ್ಟೇ ಹಾಕಿರೋದು. ಮೆಣಸು ಲವಂಗ ಎಲ್ಲನೂ ಹಾಕಿದ್ದೀನಿ ಇದರಲ್ಲಿ, ಎಲ್ಲದನ್ನು ಹುರ್ದು ಹಾಕಿದ್ದೀವಿ. ಇದು ಯಾವ ಥರ ಹುರಿಬೇಕು ಅಂತಂದರೆ ಇದಕ್ಕೆ ಚಕ್ರ ಮೊಗ್ಗು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ತಿನ್ನೋರು, ನಿಮಗೆ ನಮ್ಗೆ ಚಕ್ರ ಮೊಗ್ಗು ಬೇಕು, ಚಕ್ಕೆ ಜಾಸ್ತಿ ಬೇಕು ಅನ್ನೋರು ಚಕ್ರ ಮೊಗ್ಗು ಎರಡು ಮೂರು ಹಾಕ್ಕೊಳ್ಳಿ, ಮತ್ತು ಚಕ್ಕೆ ಫಿಫ್ಟಿ ಗ್ರಾಮ್ಸ್ ಹಾಕ್ಕೊಳ್ಳಿ. ನಾವಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕಿದ್ದೀವಿ, because ನಮ್ಮ ಮನೇಲಿ ತಿನ್ನಲ್ಲ, ಅದೇ ಮಸಾಲೆ ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀವಿ. ಈ ರೀತಿ ಕರಿಬೇವು ಪ್ರತಿಯೊಂದನ್ನು ನೀವು ಈ ರೀತಿನ ಹುರ್ಕೋಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಫ್ರೈ ಮಾಡ್ತಾ ಮಾಡ್ತಾ ಅದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಸ್ವಲ್ಪ ಉದ್ದಿನಬೇಳೆ, ತೊಗರಿಬೇಳೆ ಇದೆಲ್ಲ ಅದ್ರ ಶೇಡೇ ಚೇಂಜ್ ಆಗಿರುತ್ತೆ, ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಹಾಗಂತ ಒರೆಸೋ ಹಾಗಿಲ್ಲ, ಒರೆಸಿದ್ರೆ ಇಡೀ sambar powder ಪೂರ ಕೆಟ್ಟೋಗುತ್ತೆ. ಸೊ ಸೊ ಬಿ ಕೇರ್ಫುಲ್, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. Thank you so much.